ಇವತ್ತೇ ಬಂದಿರ್ಬೇಕು ಇವರು.
ಇವತ್ತೇ ಬಂದಿರ ಇವತ್ತೇ ಬಂದಿರೋದಾ?
ಹಾಂ, ಇವತ್ತು ಹಾಂ ಇವತ್ತೇ ಬಂದಿರೋದು.
ಹಾ ಹಾ
ಇವರು ಒಂದ್ಸಲಿ ಮೇಲಾಗಿತ್ತು, ರೆಡಿ ಮಾಡಿದ್ದೆ.
ಹಾ ಹಾ ಹಾ
ಆಮೇಲೆ ರವಷ್ಟು ಊಟದಾಗ ವ್ಯತ್ಯಾಸ ಮಾಡ್ಕೊಂಬಿಟ್ಟವ್ರೆ.
ಹಾ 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 ಹಾ
ಏನು ಊಟದಾಗ ವ್ಯತ್ಯಾಸ ಮಾಡ್ಕೊಂಡವ್ರೆ ಅಂದ್ರೆ ಇವರು ಕಲ ಇದು ಕಲ್ಲಂಗಡಿ ಹಣ್ಣು ತಿಂದವ್ರೆ, ಸೌತೆಕಾಯಿ ತಿಂದವ್ರೆ, ರಿಪೀಟ್.
ಹಾ ಅವ್ರನ್ನ ತೋರ್ಸ್. ಹಾ, ಅಂದ್ರೆ ಪಾರ್ಶ್ವವಾಯು ಆದವರು ಏನ್ ಆಹಾರ ತಿನ್ಬೇಕು ಅಂತ ನೀವ್ ಹೇಳ್ತೀರ ಅದನ್ನೇ ತಿನ್ಬೇಕು. ಇನ್ ಮುಂದೇನು ಏ ಪಾರ್ಶ್ವವಾಯು ಆಗಿರೋರು ಏನ್ ಬೇಕಾದ್ರೂ ದಾಡ ಬಂತರ ತಿನ್ನಂಗಿಲ್ಲ.
ಹೌದೌದು, ಮುಂದೇನು ಹೌದು, ದಾಡ ಬಣ್ಣ ತಿಂದೆ ರಿಪೀಟ್ ಆತದೆ.
ಫಸ್ಟ್ ಇವರು ಚೆಕ್ ಮಾಡ್ತಾರೆ, ಅಣ್ಣವ್ರು ಚೆಕ್ ಮಾಡಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಆಯಿಲ್ ಮಸಾಜ್ ನಡೆಯುತ್ತೆ, ಒಂದು ಔಷಧಿ ಕೊಡ್ತಾರೆ. ಏನು ನೀವೆಲ್ಲ ಪೆಲೆಮ್ನೇರಲ್ಲಿ ಹೋಗಿ ಆ ಕಪ್ಪಲ್ಲಿ ಏನೋ ಕುಸುಲಕ್ಕಿ ಎಲ್ಲ ಕೊಡ್ತಾರೆ ಅಂತ ನಾವು ನೋಡಿದೀವಲ್ಲ, ಸೇಮ್ ಮೆಡಿಸನ್ ಇಲ್ಲೂ ಸೇಮ್ ಮೆಡಿಸನ್ ಇಲ್ಲೂನು. ಆದ್ರೆ ಅಲ್ಲಿ ಲಕ್ವ ಹೊಡೆದಿರೋರ್ಗೆ ಲಕ್ವ ಹೊಡಿಬಾರ್ದು ಅಂದ್ರೆ ಏನ್ ಪ್ರಿಕಾಷನ್ ಅಂದ್ರೆ ಏನ್ ಮುಂಜಾಗ್ರತೆ ತಗೊಬೇಕು ಅಂದ್ರೆ, ನಾವು ಈಗ ಚೆನ್ನಾಗಿದೀವಿ, ನಮಗ್ ಮುಂದೆ ಈ ತರ ಏನೋ ಆಗ್ಬಾರ್ದು ಅಂದ್ರೆ ಯಾವ ತರ ಒಂದು ಮುಂದಾಲೋಚನೆ ತಗೊಂಡ್ ಟೆನ್ಷನ್.
ಹ್ಞೂ ಟೆನ್ಷನ್ ಮಾಡ್ಕೊಂಬಾರ್ದು, ಯೋಚನೆ.
ಉಪಯೋಗಕಾರಿ ಸ್ಥಳಕ್ಕೆ ಬಂದಿದ್ದೀನಿ, ಕುಂದಾಣ ಅಂತ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, devanahalli ತಾಲೂಕು. ಇವರೇ ಆ ಒಂದು ಪುರಾತನವಾಗಿ ಏನ್ ಈ ಲಕ್ವ ಹೊಡೆದಿರುತ್ತೆ, ಪಾರ್ಶ್ವವಾಯು, ಮೂಳೆ ಸವಿತ, ಮೂಳೆ ಮುರಿತ, ಅದಕ್ಕೆಲ್ಲ ಔಷಧಿ ಕೊಡುವಂತವ್ರು. ಇನ್ ಮುಂದೆ ಅವರು ವಿವರಿಸ್ತಾರೆ ಇದ್ರ ಬಗ್ಗೆ. ಹೇಳಿ, ಈ ನೀವು ಎಷ್ಟು ತಲತಲಮಾರಿಂದ ಇದನ್ನ ಮಾಡ್ತಾ ಇದೀರಾ ಅಥವಾ ನಿಮ್ ತಂದೆ
ನಮ್ಮ ತಾತನ ಮುತ್ತಾತನ ಕಾಲದಿಂದ ಮಾಡ್ಕೊಂಬರ್ತಾ ಇದ್ದೀವಿ.
ಮಾಡ್ಕೊಂಬತ್ತಾ ಇದೀರಿ?
ಅವರು ಸಿಂಪಲ್ ಆಗಿದ್ದು, ನಾವು ಜಾಸ್ತಿ ಮಾಡ್ಕೊಂಬರ್ತಾ ಇದ್ದೀವಿ.
ಜಾಸ್ತಿ ಮಾಡ್ಕೊಂಬತ್ತಾ ಇದೀರಾ?
ಫಸ್ಟು ಕೊರೋನಾ ಬ ಕೊರೋನಾ ಬರೋಕ್ಕೆ ಮೊದಲು ಊರಾಗೆ ಮಾಡ್ತಾಯಿದ್ವಿ.
ಹ್ಮ್
ಕೊರೋನಾ ಬಂದ ಮೇಲೆ ಒಂದು ಆರು ತಿಂಗಳು ವರ್ಷ ಗೌರ್ಮೆಂಟ್ ಸ್ಕೂಲ್ ಹತ್ರ ಅಲ್ಲಿ ಇಲ್ಲಿ ಕೊಟ್ರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೊರೋನಾ ನಿಲ್ಲ ನಿಲ್ಲಲ್ಲ ಅದು.
ಹ್ಮ್ ಹ್ಮ್
ಕೆಲವರು ಊರಾಗ ಬರಬಾರ್ದು ಪೇಷಂಟ್ ಹಂಗೆ ಹಿಂಗೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆವಾಗ ಇಲ್ಲಿ ನಮ್ಮ ಸ್ವಂತ ಜಾಗ ಇತ್ತು, ಇಲ್ಲಿ ಬಂದು ಬಿಲ್ಡಿಂಗ್ ಮಾಡ್ಕೊಂಡು ಅವಾಗಿಂದ ಕೊಡಕ್ಕೆ ಹಿಡ್ದಿದ್ವಿ.
ಹ್ಮ್ ಹ್ಮ್ ಹ್ಮ್
ಎರಡನೇ ಕೊರೋನಾ ಬಂತಲ್ಲ, ಅವಾಗ ಬಿಲ್ಡಿಂಗ್ ಮಾಡ್ಕೊಂಡು ಎರಡನೇ ಕೊರೋನಾ ಬರೋಕೆ ಇಲ್ಲಿ ಕೊಡಕ್ಕೆ ಹಿಡಿದ್ವಿ.
ಯಾವ ಒಂದು ಏಜ್ ಅಂದ್ರೆ ನಿಮ್ಮ ಹತ್ರ ಪಾರ್ಶ್ವವಾಯು ಆದವರು ಯಾವ ಏಜ್ ಅವ್ರು ಜಾಸ್ತಿ ಬರ್ತಾರೆ?
ಹ್ಞೂ ಎಲ್ಲ ಏಜರು ಇರ್ತಾರೆ ಸರ್. ಒಂದೂವರೆ ವರ್ಷ ಮಗು ತಾಗಿಂದ ಹಿಡಿದು ಹದಿನಾರು ವರ್ಷ, ಹದಿನೆಂಟು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷ ಗಂಟ ಇಂಥ ನಿಗದಿ ಇಲ್ಲ ಇದು.
ಹ್ಮ್ ಹ್ಮ್
ಎಲ್ಲರಿಗೂ ಬರ್ತದೆ ಇವಾಗ ಅದು.
ಇತ್ತೀಚೆಗೆ ನಾವು ನಗರ ಪ್ರದೇಶದಲ್ಲಿ ಒತ್ತಡದ ಜೀವನಕ್ಕೆ ಸುಮಾರು ಒಂದು ಮೂವತ್ತು ವರ್ಷ, ಇಲ್ಲ ನಾನು ಪೇಷಂಟ್ ನೋಡಿದೆ, ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಅವ್ರಿಗೆಲ್ಲ ಲಕ್ವ ಆಗ್ತದೆ.
ಹ್ಞೂ
ಇದು ಆಗ್ಬಾರ್ದು ಅಂದ್ರೆ ಅವರ ಜೀವನ ಶೈಲಿ ಯಾವ ತರ ಇರ್ಬೇಕು?
ಹ್ಞೂ ಸರ್, ಅವರು ಕೋಲ್ಡ್ ಪದಾರ್ಥ ಯೂಸ್ ಮಾಡಬಾರ್ದು, ಕೋಲ್ಡಾಗಿ ಓಡಾಡಬಾರ್ದು, ಎ ಸಿ ಆಗಿರಬಾರ್ದು, ಟೆನ್ಷನ್ ಮಾಡ್ಕೊಂಬಾರ್ದು ಎಣ್ಣೆದು.
ಹ್ಮ್ ಹ್ಮ್ ಹ್ಮ್
ಇದು ಬಿ ಪಿ, ಕೋಲ್ಡು, ಕೋಲ್ಡ್ ಪದಾರ್ಥ ತಿನ್ನಬಾರ್ದು, ಇಷ್ಟೇ ಮೂರಿಕೆ ಬರೋದು ಇದು.
ಹ್ಮ್ ಹ್ಮ್ ಇದು ಲಕ್ವ ಹೊಡೆದಿರೋರ್ಗೆ ಲಕ್ವ ಹೊಡಿಬಾರ್ದು ಅಂದ್ರೆ ಏನ್ ಪ್ರಿಕಾಷನ್ ಅಂದ್ರೆ ಏನ್ ಮುಂಜಾಗ್ರತೆ ತಗೊಬೇಕು ಅಂದ್ರೆ, ನಾವು ಈಗ ಚೆನ್ನಾಗಿದೀವಿ, ನಮಗ್ ಮುಂದೆ ಈ ತರ ಏನೋ ಆಗ್ಬಾರ್ದು ಅಂದ್ರೆ ಯಾವ ತರ ಒಂದು ಮುಂದಾಲೋಚನೆ ತಗೊಂಡ್ ಟೆನ್ಷನ್.
ಹ್ಞೂ ಟೆನ್ಷನ್ ಮಾಡ್ಕೊಂಬಾರ್ದು, ಯೋಚನೆ ಯೋಚನೆ ಜಾಸ್ತಿ.
ಹಾ ಹಾ
ಯೋಚನೆ ಜಾಸ್ತಿ ಆದಾಗ ಅಲ್ಲಿಂದ ಲೋ ಬಿ ಪಿ ಆಗ್ಬೋದು, ಅಲ್ಲಿಂದ ಬಿ ಪಿ ಜಾಸ್ತಿ ಆಗ್ಬೋದು, ಅಲ್ಲಿಂದ ಬ್ಲಡ್ ಬ್ಲಾಕ್ ಆಗ್ಬೋದು, ಅಲ್ಲಿಂದ ಬ್ಲಡ್ಡು ಲೀಕ್ ಆಗ್ಬೋದು, ಹ್ಯಾಮ್ರೇಜ್.
ಹ್ಮ್ ಹ್ಮ್ ನೀವು ಎಲ್ಲಾ ಏಜಿನ ಒಂದು ಪೇಷಂಟ್ಗಳಿಗೂ ಗುಣಮುಖ ಮಾಡಿರೋದ್ರ ಬಗ್ಗೆ ನಾವು ಕೇಳೇ ಇಲ್ಲಿಗೆ ಬಂದಿದೀವಿ.
ಹ್ಞೂ
ಅದನ್ನ ಈಗ ಜನಗಳಿಗೆ ಕಣ್ಮುಂದೆ ತೋರ್ಸೋಣ.
ಹ್ಞೂ
ನೋಡಿ ಸ್ನೇಹಿತರೆ, ವ್ಯವಸ್ಥಿತವಾಗಿ ಎಲ್ಲಾ ಒಂದು ಸೌಲಭ್ಯನೂ ಇವ್ರು ಇಟ್ಕೊಂಡಿದ್ದಾರೆ. ಈಗ ಇಲ್ಲಿ ಆಯಿಲ್ ಮಸಾಜ್ ನಡೀತಾ ಇದೆ ನೋಡಿ, ಎಲ್ಲಾ ಏಜ್ ಅವರು ಇದ್ದಾರೆ. ಬನ್ನಿ ಫಸ್ಟ್ ಇವರು ಚೆಕ್ ಮಾಡ್ತಾರೆ, ಅಣ್ಣವ್ರು ಚೆಕ್ ಮಾಡಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಆಯಿಲ್ ಮಸಾಜ್ ನಡೆಯುತ್ತೆ. ಒಂದು ಔಷಧಿ ಕೊಡ್ತಾರೆ. ಏನು ನೀವೆಲ್ಲ ಪೆಲೆಮ್ನೇರಲ್ಲಿ ಹೋಗಿ ಆ ಕಪ್ಪಲ್ಲಿ ಏನೋ ಕುಸುಲಕ್ಕಿ ಎಲ್ಲ ಕೊಡ್ತಾರೆ ಅಂತ ನಾವು ನೋಡಿದೀವಲ್ಲ, ಸೇಮ್ ಮೆಡಿಸನ್ ಇಲ್ಲೂ, ಸೇಮ್ ಮೆಡಿಸನ್ ಇಲ್ಲೂ. ಆದ್ರೆ ಅಲ್ಲಿ ಪೆಲೆಮ್ನೇರಲ್ಲಿ ಪೇಷಂಟ್ ನ ನೋಡಲ್ಲ, ಇವರು ನೋಡ್ತಾರೆ, ಅಷ್ಟೇ ವ್ಯತ್ಯಾಸ. ಪೆಲೆಮ್ನೇರಲ್ಲಿ ಬರೀ ಔಷಧಿ ಕೊಟ್ಟು ಕಳಿಸ್ತಾರೆ, ಏನ್ ಪೇಷಂಟ್ ಬೇಡ. ಇಲ್ಲಿ ಪೇಷಂಟ್ ಬೇಕು, ಯಾಕೆಂದ್ರೆ ಅವ್ರಿಗೆ ಮಸಾಜು ಮಸಾಜಿಂದಾನೆ ಅರ್ಧ ಗುಣಮುಖ ಆಗ್ತದೆ ಅನ್ಸುತ್ತೆ ಇಲ್ಲಿ ಮಾಡ್ತಾರೆ. ಇದು ನೋಡಿದ್ರೆ ಆಮೇಲೆ ಸ್ಟೀಮ್ ಬೇರೆ ಕೊಡ್ತಾರೆ, ಅದನ್ನ ತೋರಿಸ್ತೀನಿ, ಒಳಗಡೆ ಇದೆ ಸ್ಟೀಮ್. ಬನ್ನಿ ನೋಡಿ, ಈ ಪೇಷಂಟ್ಗೆ ಸುಮಾರು ಒಂದ್ ಆಲೆ ಎಪ್ಪತ್ತು ವರ್ಷ ಇರ್ಬೋದು. ಅವ್ರ
ಎಂಬತ್ತೆರಡು ವರ್ಷ.
ಎಂಬತ್ತೆರಡು ವರ್ಷ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದಾರೆ. ಇಲ್ಲಿ ಬಂದಾಗ ಹೇಗಿತ್ತು, ಈಗ ಹೇಗಿದೆ ಅಣ್ಣ ಹೇಳಿ ವ್ಯೂವರ್ಸ್. ಇವ್ರು ಇಲ್ಲಿ ಬಂದಾಗ ಕಂಡೀಷನ್ ಯಾವ ತರ ಇದೆ?
ಇವರು ಇವತ್ತೇ ಬಂದಿರ್ಬೇಕು ಇವರು.
ಇವತ್ತೇ ಬಂದಿರ ಇವತ್ತೇ ಬಂದಿರೋದಾ?
ಹಾಂ, ಇವತ್ತು ಹಾಂ ಇವತ್ತೇ ಬಂದಿರೋದು.
ಹಾ ಹಾ ಇವತ್ತೇ ಬಂದಿರೋದಂತೆ.
ಹಾಂ
ನೋಡಿ, ಟ್ರೀಟ್ಮೆಂಟ್ ನಡೀತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಇವ್ರು ಕ್ಯೂರ್ ಆಗ್ತಾರೆ ಅನ್ಸುತ್ತೆ, ಯಾಕಂದ್ರೆ ಇನ್ನು ಗಟ್ಮುಟ್ಟಾಗವ್ರೆ ಎಂಬತ್ತೆರಡು ವರ್ಷ ಆದ್ರೂ.
ನೋಡಿ, ಇವರು ಒಂದ್ಸಲಿ ಮೇಲಾಗಿತ್ತು, ರೆಡಿ ಮಾಡಿದ್ದೆ.
ಹಾ ಹಾ ಹಾ
ಆಮೇಲೆ ರವಷ್ಟು ಊಟದಾಗ ವ್ಯತ್ಯಾಸ ಮಾಡ್ಕೊಂಬಿಟ್ಟವ್ರೆ.
ಹಾ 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 ಹಾ
ಏನು ಊಟದಾಗ ವ್ಯತ್ಯಾಸ ಮಾಡ್ಕೊಂಡವ್ರೆ ಅಂದ್ರೆ, ಇವರು ಕಲ ಇದು ಕಲ್ಲಂಗಡಿ ಹಣ್ಣು ತಿಂದವ್ರೆ, ಸೌತೆಕಾಯಿ ತಿಂದವ್ರೆ, ರಿಪೀಟ್.
ಹಾ ಅವ್ರನ್ನ ತೋರ್ಸ್. ಹಾ, ಅಂದ್ರೆ ಪಾರ್ಶ್ವವಾಯು ಆದವರು ಏನ್ ಆಹಾರ ತಿನ್ಬೇಕು ಅಂತ ನೀವ್ ಹೇಳ್ತೀರ ಅದನ್ನೇ ತಿನ್ಬೇಕು. ಇನ್ ಮುಂದೇನು ಏ ಪಾರ್ಶ್ವವಾಯು ಆಗಿರೋರು ಏನ್ ಬೇಕಾದ್ರೂ ದಾಡ ಬಂತರ ತಿನ್ನಂಗಿಲ್ಲ,
ಹೌದೌದು, ಮುಂದೇನು ಹೌದು, ದಾಡ ಬಣ್ಣ ತಿಂದೆ ರಿಪೀಟ್ ಆಗ್ತದೆ.
ತಿರ್ಗಾ ಆಗುತ್ತೆ.
ಹಾಂ, ತಿರ್ಗಾಗುತ್ತೆ
ನಿಮ್ದು ಏನ ಪಥ್ಯ ಹೇಳ್ತೀರಾ, ಪಥ್ಯ ಲೈಫ್ ಟೈಮು.
ಲೈಫ್ ಟೈಮು. ಅವ್ರನ್ನೇ ಕೇಳಿಗೆ ಮುಡಿ ಹೇಳ್ತಾರೆ ಯಾವಾಗ ಆಗಿತ್ತು ಏನು.
ಆಮೇಲೆ ಸ್ನೇಹಿತರೆ, ಇವ್ರಿಗೂ ಏನ್ ಕಮ್ಮಿ ಇಲ್ಲ ಏಜ್, ಎಪ್ಪತ್ತೈದು ವಯಸ್ಸಂತೆ, ಎಪ್ಪತ್ನಾಲ್ಕು ವರ್ಷ. ಈಗ್ಲೂ ನಾನು ಅವಾಗಲೇ ಹೇಳ್ತಿದ್ದೆ ಹಳೆ ಪೈಲ್ವಾನ್ ಅಂತ. ಇನ್ನು ಎಷ್ಟು ಗಟ್ಮುಟ್ಟಾಗೋರೆ ಅಂದ್ರೆ ಅವ್ರಿಗೊಂದು ಐವತ್ತೈದು ಅರವತ್ತು ವರ್ಷ ತರ ಕಾಣ್ತಾರೆ ಅವ್ರು. ನೋಡಿ, ಇನ್ನು ಬಾಡಿ ಎಲ್ಲ ಹೇಗಿದೆ ಅವ್ರದ್ದು. ಹಾ ನೋಡಿ, ನಗರ ಪ್ರದೇಶದ ಜನ ಇದರಿಂದ ಅರ್ಥ ಮಾಡ್ಕೊಬೇಕಾದ್ರೆ ಇಷ್ಟೇ. ನಗರ ಪ್ರದೇಶದವರೆಲ್ಲ ಎಲ್ಲಾರು ಅಷ್ಟೇ, ತೊಂದ್ರೆ ಬರುತ್ತೆ, ಕಷ್ಟ ಬರುತ್ತೆ, ಸಮಸ್ಯೆ ಬರುತ್ತೆ. ಯಾವ್ದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಂಬಿಡಿ. ಟೆನ್ಷನ್ ಮಾಡ್ಕೊಂಡು ಈ ಒಂದು ಸ್ಥಳಕ್ಕೆ ಪಾರ್ಶ್ವವಾಯು ಮಾಡ್ಕೊಂಡು ಬರಕ್ ಹೋಗ್ಬಿಡಿ, ಆರೋಗ್ಯವಾಗಿರಿ. ಅಕಸ್ಮಾತ್ ಪಾರ್ಶ್ವವಾಯು ಆಗೋರು ಇದ್ರೆ ದಯವಿಟ್ಟು ಬನ್ನಿ. ನಮ್ಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೇ ಇದೆ ವ್ಯವಸ್ಥೆ. ನಾವೇನ್ ಆಂಧ್ರಾಗ ಹೋಗ್ತಾ ಇದ್ವು, ಅದೇನ್ ಅವಶ್ಯಕತೆ ಇಲ್ಲ, ಇಲ್ಲೇ ಸಿಗ್ತದೆ ಎಲ್ಲ ನಿಮ್ಗೆ ಬೇಕಾದ ಒಂದು ವ್ಯವಸ್ಥೆ. ಅಲ್ಲಿ ಸ್ಟೀಮಿಂದ ಅಕ್ಕಿ ಕೊಡೋದು. ನೀವು ಅಷ್ಟು ದೂರ ಹೋಗೋದಕ್ಕಿಂತ ಇಲ್ಲೇ ನಿಮ್ಗೆ ಆ ವಾಸಿ ಆಗೋದಾದ್ರೆ ಇಲ್ಲೇ ಆಗೋಗ್ಬಿಡುತ್ತೆ. ವಾಸಿ ಮಾಡ್ತಾರ ಅವ್ರು. ನೋಡಿ ಇಲ್ಲಿ ತೋರಿಸ್ತಾರೆ ನೋಡಿ, ಈ ಕುಂದಾಣ ಪಾರಂಪರಿಕ ಚಿಕಿತ್ಸಾಲಯ ಅದು ಏನಲ್ಲಿ ಹೇಳ್ತಾರೆ ಅದನ್ನೆಲ್ಲ ನೀವು ಮಾಡಬಾರ್ದು. ಅದನ್ನು ಮಾಡಿದ್ರೆ ಏನು ಮಾಡಕ್ಕಾಗಲ್ಲ. ಬನ್ನಿ ಶ್ರೀನಿವಾಸ್, ನಡಿ ಎಡಿಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸ್ಟೀಮ್ ಕೊಡ್ತಾರೆ. ಇದು ಆಂಧ್ರ ಪೆಲಮ್ನೇರಲ್ಲಿ ಇಲ್ಲ ಈ ತರ ಸ್ಟೀಮ್ ವ್ಯವಸ್ಥೆ. ಇಲ್ಲಿ ಸ್ಟೀಮ್ ಕೊಡ್ತಾರೆ. ಸುಮಾರು ಹೊತ್ತು ಸ್ಟೀಮ್ ಕೊಟ್ಟಿದ ನಂತರ ಅವ್ರಿಗೆ, ಅಲ್ಲ ಮಸಾಜ್ ಆದ ನಂತರ ಸ್ಟೀಮ್ ಕೊಡ್ತಾರೆ. ಬನ್ನಿ, ಕೈಗೆ ಇಟ್ಕೋ ದರದಲ್ಲಿ ನಿಮ್ಗೆ ನಿಮ್ಮ ಪಾರ್ಶ್ವವಾಯುವಿನ ಗುಣಪಡಿಸ್ತಾರೆ. ಒಂದು ಅತ್ಯದ್ಭುತವಾದ ಕೊನೆಗೆ ನಿಮ್ಮ ಮಾತನ್ನ ಇಲ್ಲಿ ಇದನ್ನ ಹೇಳಿ ಎಕ್ಸ್ಪ್ಲೇನ್ ಮಾಡಿ ನೀವು.
ಲೇಡಿ ಲೇಡಿದು ಇದು
ಹಾ, ಹೆಣ್ಮಕ್ಳಿಗೆ ಸಪ್ರೇಟ್ ಇದೆಯಂತೆ, ಗಂಡ್ ಮಕ್ಳಿಗೆ ಸಪ್ರೇಟ್. ಇದು ಹೆಣ್ಮಕ್ಳದ್ದು.
ಹೆಣ್ಮಕ್ಳು.
ಅಂದ್ರೆ ಇಲ್ಲಿ ಉಳ್ಕೊಂಬೋದಾ ನಾವು?
ಇಲ್ಲ ಸರ್, ದೂರದಿಂದ ಬಂದರೆ ಉಳ್ಕೊಂಬೋದು.
ದೂರದಿಂದ ಬಂದ್ರೆ ಉಳ್ಕೊಳಕ್ ವ್ಯವಸ್ಥೆ ಮಾಡ್ಕೊಡ್ತೀರಾ?
ಒಂದು ದಿನ ಎರಡು ದಿನ ಒಂದು ತಿಂಗಳ ಇದ್ದು ಬಿಟ್ಟು ಹೋಗ್ಬೋದು. ಇಲ್ಲಿ ಉಳ್ಕೊಂಡ್ರೆ ಏನು ತಾಪತ್ರ ಅಂದರೆ ಯಾವಾಗ ಬೇಕಾದ್ರೂ ಬಿ ಪಿ ಜಾಸ್ತಿ ಆಗೋದು, ಕಮ್ಮಿ ಆಗೋದು, ಇಲ್ಲೇನು ಸೌಲಭ್ಯ ಇಲ್ಲ.
ಹಾ ಹ್ಮ್ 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 ಹ್ಮ್
ಅದೆಲ್ಲ ನಮ್ಮ ಕಪ್ಶಲ್ದು ಒತ್ತಡ ಇರ್ತವೆ ಕೆಲವೆಲ್ಲ, ಮುಡಗಬಾರ್ದು ಅನ್ನೋದು.
ಹ್ಮ್ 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 ಹ್ಮ್
ಅದರಿಂದ ಮುಡಗಲ್ಲ, ಬಂದು ತೋರ್ಸ್ಕೊಂಡು ಹೋಗ್ತಾ ಇದ್ದರೆ ಒಳ್ಳೆಯದು. ಅದರಿಂದ ಮುಡಗಲ್ಲ. ಇದು ಲೇಡೀಸ್ಗೆ ಮಸಾಜ್ ಮಾಡೋದು, ಇದು ಕೌಂಟ್ರ್ ಅಂತ.
ಹ್ಮ್ ಹ್ಮ್ ಹ್ಮ್
ಇಬ್ಬರು ಲೇಡೀಸು ಮಸಾಜ್ ಮಾಡ್ತಾರೆ ಇಬ್ಬರು.
ಓಕೆ.
ಹ್ಞೂ ಮಸಾಜ್ ನಡೀತಾ ಇರ್ತದೆ.
ಹ್ಮ್ ಹ್ಮ್ ಪಾರ್ಶ್ವವಾಯು ಬಿಟ್ರೆ ಬೇರೆ ಇನ್ನೇನೇನು ಒಂದು ನಿಮ್ಮಲ್ಲಿ ಚಿಕಿತ್ಸೆ ಇದೆ?
ಹ್ಞೂ ಹ್ಞೂ ಪಾರ್ಶ್ವವಾಯು ಕದೆ, ಶುಗರ್ ಕದೆ, ಗ್ಯಾಸ್ಟ್ರಿಕ್ ಕದೆ, ಪೈಲ್ಸ್ ಕದೆ, ಜಾಂಡೀಸ್ ಕದೆ, ಮಂಡಿ ನೋವು ಕದೆ, ಶುಗರ್ ಕದೆ, ಇವಕ್ಕೆಲ್ಲ ಇರ್ತದೆ.
ಹ್ಮ್ ಹಾ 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 ಅಂದ್ರೆ ನೀವು ಏನ್ ಮೆಡಿಸನ್ ಮಾಡ್ತೀರಾ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಥವಾ ಪರ್ಮನೆಂಟ್?
ಹೌದೌದು, ಪರ್ಮನೆಂಟ್ ಪರ್ಮನೆಂಟು.
ಅಸ್ತಮಾಗೂ ಇದೆಯಾ ನಿಮ್ಮಲ್ಲಿ?
ಹಾಂ, ಅಸ್ಮಾಗೂ ಇದೆ.
ನೋಡಿ ಸ್ನೇಹಿತರೆ, ಸ್ಪೆಸಿಫಿಕ್ ಆಗಿ ನಗರ ಪ್ರದೇಶದ ಜನಕ್ಕೆ ಅಸ್ತಮಾ ಅಸ್ತಮಾ ಅನ್ನೋದು ಒಂದು ಗಂಭೀರ ಕಾಯಿಲೆ. ಅಸ್ತಮಕ್ಕೆ ಇಲ್ಲಿ ಚಿಕಿತ್ಸೆ ಇದೆಯಂತೆ.
ಹ್ಞೂ
ಬಂದು ಇವ್ರ ಹತ್ರ ಔಷಧಿ ಪಡೆದು ಒಂದ್ಸರಿ ಪ್ರಯತ್ನ ಪಡೋದ್ರಲ್ಲಿ ತಪ್ಪೇನಿಲ್ಲ. ಒಂದ್ಸರಿ ಬನ್ನಿ, ಬನ್ನಿಮ್ಮ. ಅವ್ರಿಗೆ ಜೆಂಟ್ಸ್ಗೆ ಸಪ್ರೇಟ್, ಲೇಡೀಸ್ಗೆ ಸಪ್ರೇಟ್ ಮಾಡ್ತಾರೆ.
ಲೇಡೀಸ್ಗೆ ಸಪ್ರೇಟ್.
ನಿಲ್ಸು ಸಾಕು.